ಆತ್ಮೀಯ ವೀಕ್ಷಕರಿಗೆ ಸಕಲಕಲಾವಲ್ಲಭರು ಚಾನಲ್ ಪರವಾಗಿ ಸ್ವಾಗತ.
ವೀರ ಬ್ರಹ್ಮೇಂದ್ರ ಸ್ವಾಮಿಗಳ ವಿಚಾರದಲ್ಲಿ, ಶರಣರ ಕಾಲಜ್ಞಾನದಲ್ಲಿ, ಮಂಟೆ ಸ್ವಾಮಿಗಳ ಪರಂಪರೆಯ ಇದರಲ್ಲಿ, ಸಿದ್ದಪ್ಪಾಜಿಯವರ ಕಾಲಜ್ಞಾನದಲ್ಲಿ, ಕೊಡೇಕಲ್ ಬಸವಣ್ಣವರ ಕಾಲಜ್ಞಾನದ ವಿಚಾರಗಳಲ್ಲಿ ಶವನ ಎತ್ತಬೇಕಾದ್ರೂ ರಾಹುಕಾಲ ನೋಡ್ತಾರೆ. ಬೇರೆ ಕಾಲದಲ್ಲಿ ಎತ್ತಿದ್ರೆ ಸತ್ತವರು ಹೇಳ್ತಾರೆಯೇ? ಅದಕ್ಕೆ ಬ್ರಹ್ಮೇಂದ್ರ ಸ್ವಾಮಿಗಳು ಒಂದು ಕಡೆ ಹೇಳ್ತಾರೆ, ಭವಿಷ್ಯತ್ తెలుసుకోవడమంటే ಕಾಯಕವೇ ಕೈಲಾಸ ಅಂತಕ್ಕಂಥ ಒಂದು ಚಿಂತನೆಯನ್ನು ಜಗತ್ತಿಗೆ ಕೊಟ್ಟಂಥ ಮಹಾಪುರುಷ. ಭವಿಷ್ಯತ್ತನ್ನು ತಿಳ್ಕೊಳ್ಳೋದು ಅಂತಂದರೆ ವಿನಾಶಾన్ని తెలుసుకోవడం ಕಾದು. ಆ ತಾಯಿತ ಕಟ್ಸ್ಕೋ ಸೊರೋಗ್ತದೆ, ಈ ತಾಯಿತ ಕಟ್ಸ್ಕೋ ಕರತದೆ, ನಾನು ಹೇಳಿದ ಪೂಜೆ ಮಾಡು ಸೊರೋಗ್ತದೆ, ಇವು ಬರೀ ಡೋಂಗಿ ಅಷ್ಟೇ. ರಾನುನ್ನ ವಿನಾಶಾన్ని ಶಾಸಿಂಚಗಲಮ, ಅದನ್ನು ನಿಲ್ಲಿಸ್ತೀವಿ, ಇದನ್ನು ನಿಲ್ಲಬೇಕು ಅಂತ ನಮಗೆ ಶಾಸಿಸ್ತಕ್ಕಂಥ ಶಕ್ತಿ ನಮ್ಮಲ್ಲಿದೆಯಾ? ಇದು ಭಾಳಷ್ಟು ಜನ ಈ ಸಂದರ್ಭದಲ್ಲಿ ಭವಿಷ್ಯಗಳನ್ನು ಹೇಳ್ತಕ್ಕಂಥ ಇದರಲ್ಲಿ ಹೇಳ್ತಿರ್ತಾರೆ. ಇಲ್ಲಿ ಒಂದು ಮಾತನ್ನು ನಾನು ಹೇಳಬೇಕಾಗತ್ತೆ. ಶವವನ್ನೆತ್ತುವುದಕ್ಕೂ ನೋಡುತ್ತಾರೆ ರಾಹುಕಾಲವನ್ನು. ಶವನ ಎತ್ತಬೇಕಾದ್ರೂ ರಾಹುಕಾಲ ನೋಡ್ತಾರೆ. ಬೇರೆ ಕಾಲದಲ್ಲಿ ಎತ್ತಿದ್ರೆ ಸತ್ತವರು ಹೇಳ್ತಾರೆಯೇ? ರಾಹುಕಾಲದಲ್ಲಿ ಎತ್ತಿದರೆ ಮತ್ತೆ ಸಾಯುತ್ತಾರೆಯೇ? ಇಲ್ಲ, ಹೋದವನು ಹೋದ. ಅದಕ್ಕಾಗಿ ಇದನ್ನೆಲ್ಲ ಭಾಳಷ್ಟು ಆಳವಾಗಿ ತಲೆಗಚ್ಕೊಂಡು ಹೋಗಿ ತಲೆ ಕೆಡಿಸ್ಕೊಳ್ಬೇಕಾದ ಅವಶ್ಯಕತೆ ಇಲ್ಲ. ಇಂತಹ ಮೂಢನಂಬಿಕೆಗಳಿಂದ ಹೊರಗಡೆ ಬನ್ನಿ ಅಂತಕ್ಕಂಥದ್ದನ್ನು ಬಸವಣ್ಣವರು ಸಾರಾ ಸಗಟಾಗಿ ಅದನ್ನು ತಿರಸ್ಕಾರ ಮಾಡ್ತಾ ನಮಗೆ ಅದರ ಮಾಹಿತಿಯನ್ನು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ರು. ಜಗಜ್ಯೋತಿ ಬಸವೇಶ್ವರರು ನಿಜ ಹೇಳಬೇಕು ಅಂತಂದರೆ ಕಮ್ಮೆ ಕುಲದ ಶ್ರೇಷ್ಠ ಬ್ರಾಹ್ಮಣ ವಂಶದಲ್ಲಿ ಹುಟ್ಟಿದಂತಹ ವ್ಯಕ್ತಿ ಆದರೂ ಕೂಡ ಕರ್ಮ ಸಿದ್ಧಾಂತವನ್ನು ಒಪ್ಪದೆ ಕಾಯಕ ಸಿದ್ಧಾಂತವನ್ನು ಗೌರವಿಸಿ ಕಾಯಕವೇ ಕೈಲಾಸ ಅಂತಕ್ಕಂಥ ಒಂದು ಚಿಂತನೆಯನ್ನು ಜಗತ್ತಿಗೆ ಕೊಟ್ಟಂಥ ಮಹಾಪುರುಷ. ಹಾಗಾಗಿ ಕಾಯಕವನ್ನು ಮಾಡ್ರಿ, ಯಾವುದ್ಯಾವುದ್ರೂ ಏನೇನೋ ನಂಬೋದಕ್ಕೆ ಹೋಗಬೇಡ್ರಿ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ರು. ವೀರ ಬ್ರಹ್ಮೇಂದ್ರ ಸ್ವಾಮಿಗಳ ವಿಚಾರದಲ್ಲಿ, ಶರಣರ ಕಾಲಜ್ಞಾನದಲ್ಲಿ, ಮಂಟೆ ಸ್ವಾಮಿಗಳ ಪರಂಪರೆಯ ಇದರಲ್ಲಿ, ಸಿದ್ದಪ್ಪಾಜಿಯವರ ಕಾಲಜ್ಞಾನದಲ್ಲಿ, ಕೊಡೇಕಲ್ ಬಸವಣ್ಣವರ ಕಾಲಜ್ಞಾನದ ವಿಚಾರಗಳಲ್ಲಿ ತಗೊಂಡಾಗ ಈ ಥರದ ಮಹಾನ್ ಅತಿರಥ ಮಹಾರಥರು ಏನು ಕಾಲಜ್ಞಾನದ ಭವಿಷ್ಯಗಳನ್ನು ನುಡಿದಿಯಾರೋ ಅವರು ನುಡಿದಂಥ ಭವಿಷ್ಯವಾಣಿಗಳಿಗೆ ಪೂರಕವಾದ ವೈಜ್ಞಾನಿಕ ಬೆಳವಣಿಗೆಗಳು ನಮಗೆ ತಾಳೆ ಸಿಗ್ತಾ ಇದೆ. ಪ್ರತಿಯೊಂದಕ್ಕೂ ತಾಳೆ ನೋಡ್ಬೋದು ನಾವು. ಅವರು ಹೇಳಿದ ಒಂದೊಂದು ಇದು ಕರೆಕ್ಟಾಗಿ ನಡ್ಕೊಂಡು ಹೋಗ್ತಾ ಇದೆ.
ಅದು ನಿಜಕ್ಕೂ ಕೂಡ ನಮಗಿವತ್ತು ನಮ್ಮ ಕಣ್ಣು ಮುಂದೆ ಇರ್ತಕ್ಕಂಥ ಪ್ರತ್ಯಕ್ಷ ಸಾಕ್ಷಿ. ಅದಕ್ಕೆ ಆಧಾರಗಳ ಸಮೇತನೇ ಮಾತಾಡ್ತಿರ್ತಕ್ಕಂಥದ್ದು, ಆಧಾರಗಳಿಲ್ಲದೆ ಏನೋ ಕುತ್ಕೊಂಡು ಹೇಳ್ತಕ್ಕಂಥ ಕೆಲಸವನ್ನು ಖಂಡಿತ ಮಾಡೋದಿಲ್ಲ. ಆಮೇಲೆ ನಿಮಗೆ ಈ ಪರಿಹಾರ ಇದೆ, ನಿಮಗೆ ಈ ಅಪಾಯವನ್ನು ಇದರಿಂದ ಈ ಅವಘಡಗಳಿಂದ ನಿಮ್ಮ ತಪ್ಪಿಸ್ಕೊಳೋದಕ್ಕೆ ನಾನು ಈ ಯಂತ್ರ ರೆಡಿ ಮಾಡಿದ್ದೀನಿ, ಈ ತಾಯ್ತ ರೆಡಿ ಮಾಡಿದ್ದೀನಿ, ಇದಕ್ಕೆ ಇಷ್ಟು ಬೆಲೆ ಅಷ್ಟು ಬೆಲೆ, ಈ ತಾಯ್ತ ಕಟ್ಕೊಳ್ಳಿ ನಿಮಗೇನೂ ಆಗಲ್ಲ ಅಂತ ಹೇಳ್ತಕ್ಕಂಥ ಯಾವುದೋ ಒಬ್ಬ ಇದು ನಾನಲ್ಲ, ಪುರೋಹಿತ ಅಲ್ಲ, ಇನ್ನೊಂದಲ್ಲ. ಆದರೆ ಪರಿಸರದಲ್ಲಿ ಆಗ್ತಿರ್ತಕ್ಕಂಥ ವ್ಯತ್ಯಾಸಗಳನ್ನು ಹೇಗೆ ನಾವು ತಡೆ ಹಿಡ್ಕೋಬೋದು, ಬದಲಾಯಿಸ್ಕೋಬಹುದು ಅನ್ನೋದಕ್ಕೆ ಅವರೇ ಹೇಳಿರ್ತಕ್ಕಂಥ ಬೇಕಾದಷ್ಟು ನಿದರ್ಶನಗಳು ನಮ್ಮ ಮುಂದೆ ಇದ್ದಾವೆ. ಅದನ್ನು ನಾವು ಅನುಸರಿಸ್ಕೊಂಡು ಹೋಗಬೇಕಷ್ಟೇ. ಅದಕ್ಕೆ ಬ್ರಹ್ಮೇಂದ್ರ ಸ್ವಾಮಿಗಳು ಒಂದು ಕಡೆ ಹೇಳ್ತಾರೆ, ಭವಿಷ್ಯತ್ తెలుసుకోవడం ಭವಿಷ್ಯತ್ತನ್ನು ತಿಳ್ಕೊಳ್ಳೋದು ಅಂತಂದರೆ ವಿನಾಶಾన్ని తెలుసుకోవడం ಕಾದು, ವಿನಾಶ ಅಂತ ತಿಳ್ಕೊಳ್ಳೋಂಥದ್ದು ಅಲ್ಲ. ವಿನಾಶಂ ಕಲ್ಗకుండా ఉండడానికి, ವಿನಾಶ ಸಂಭವಿಸದೆ ಇರೋದಕ್ಕಾಗಿ మనం ఎలాంటి ಕೃಷಿ చేయాలో, ನಾವೆಂಥ ಕೃಷಿ ಮಾಡಬೇಕೋ తెలియజేయడానికి, ಅದನ್ನು ತಿಳಿಸೋದಕ್ಕಾಗಿ ಆ ಮಹನೀಯರು ಭವಿಷ್ಯತ್ತನ್ನು ಕಾಲಜ್ಞಾನ ರೂಪದಲ್ಲಿ ನಮಗೆ ನೀಡಿದ್ದಾರೆ. ತೆಲುಗಲ್ಲಿ ಬರ್ಕೊಂಡು ಹೋಗಿದ್ದಾರೆ ಅವರು. ರಾಬೋಯೇ ಆಪತ್ತುలను ಆಪಗಲಮ, ಬರುವ ಆಪತ್ತುಗಳನ್ನು ನಿಲ್ಲಿಸ್ತೀವ. ಜರಗಬೋಯೆ ಮಹಾಪ್ರಳಯಾಲನು ಆಪಗಲಮ, ನಿಲ್ಲಿಸ್ತೀವ. ನಿರೋಧಿಂಚಗಲಮ, ನಿರೋಧಿಸ್ತೀವ. రానున్న వినాశాన్ని శాసించగలమా, ಅದನ್ನು ನಿಲ್ಲಿಸ್ತೀವಿ, ಇದನ್ನು ನಿಲ್ಲಬೇಕು ಅಂತ ನಮಗೆ ಶಾಸಿಸ್ತಕ್ಕಂಥ ಶಕ್ತಿ ನಮ್ಮಲ್ಲಿದೆಯಾ? లేదు. విధిని శాసించే శక్తి మనకి లేదు. దైవశక్తిని ఆపే శక్తి మనకి లేదు. ಮಾನವ ಮಾತ್ರಾనికి లేదు. ದೇವನ ಮನುಷ್ಯನಿಗೆ ಮಾತ್ರ ಇಲ್ಲ, ದೈವ ಶಕ್ತಿಯನ್ನು ತಡೆ ಹಿಡಿತಕ್ಕಂಥ ಶಕ್ತಿ ಮಾನವನಿಗಿಲ್ಲ. ಭಯಂಕರವಾದ ಬಿಸಿಲು, భయంకరమైన ಎಂಡ, ಬಿಸಿಲಿನಲ್ಲಿ ಬಿಸಿಲು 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 ಅಂತ ಕೂಗು ಹಾಕಿದ್ರೆ ಬಿಸಿಲಿನಿಂದ ನೀವು ಪಾರಾಗಕ್ಕಾಗಲ್ಲ. ಕೊಡೆ ಕೈಯಲ್ಲಿದ್ದು ಕೊಡೆ ಎತ್ತಿದ್ರೆ ಬಿಸಿಲಿನಿಂದ ಹೇಗೆ ಪಾರಾಗುತ್ತೀರೋ ಹಾಗೆ ಪ್ರತಿಯೊಂದಕ್ಕೂ ಪರಿಹಾರ ಅನ್ನೋದು ಇದ್ದೇ ಇದೆ. ಅದನ್ನು ಪರಿಹಾರ ಕಂಡುಕೊಂಡು ಈ ಅಪಾಯದಿಂದ ಪಾರಾಗ್ತಕ್ಕಂಥ ದಿಕ್ಕಲ್ಲಿ ಮನುಷ್ಯನ ಆಲೋಚನೆ ಮಾಡಬೇಕೇ ಹೊರತು ಆ ತಾಯ್ತ ಕಟ್ಸ್ಕೋ ಸರೋಗ್ತದೆ, ಈ ತಾಯ್ತ ಕಟ್ಸ್ಕೋ ಕರತದೆ, ನಾನು ಹೇಳಿದ ಪೂಜೆ ಮಾಡು ಸರೋಗ್ತದೆ, ಇವು ಬರೀ ಡೋಂಗಿ ಅಷ್ಟೇ. ಭಕ್ತಿಯ ಹೆಸರಲ್ಲಿ ಸರಿಯಾದ ಆಚರಣೆ ಮಾಡಿರಿ, ಅಪಾಯದಿಂದ ಖಂಡಿತ ಪಾರಾಗ್ತೀರಾ. ಪ್ರಕೃತಿ ನಿಮ್ಮನ್ನು ಉಳಿಸಿ ಬೆಳೆಸುತ್ತೆ, ಇದು ಸತ್ಯ.
ಕಳೆದ 2021ರಲ್ಲಿ ನನಗೆ ಮಿದುಳಿಗೆ ಪಾರ್ಶ್ವವಾಯು, ಬ್ರೈನ್ ಸ್ಟ್ರೋಕ್ ಆಗಿ ರಕ್ತ ಹೆಪ್ಪುಗಟ್ಟಿದ ಪರಿಣಾಮ ಒಂದು ವಾರದ ಕಾಲ ಬೆಂಗಳೂರಿನ ಬೌರಿಂಗ್ ಆಸ್ಪತ್ರೆಯಲ್ಲಿ ಕೋಮಾದಲ್ಲಿ ICUನಲ್ಲಿ ನಾನು ಅಡ್ಮಿಟ್ ಆಗಿದ್ದೆ. ಇಂತಹ ಒಂದು ಸಂದರ್ಭದಲ್ಲಿ ಡಾಕ್ಟರ್ಗಳ ಒಂದು ಸತತ ಪ್ರಯತ್ನದ ಫಲ ಭಗವಂತ ಮತ್ತೆ ನನಗೆ ಭೂಮಿಯ ಮೇಲೆ ಇರುವ ಒಂದು ಅವಕಾಶವನ್ನ ಮಾಡಿಕೊಟ್ಟದ್ದರಿಂದ ನಾನಿವತ್ತು ನಿಮ್ಮ ಮುಂದೆ ಬಂದು ಕೂತು ಇಷ್ಟೆಲ್ಲ ಮಾತಾಡೋದಕ್ಕೆ ಸಾಧ್ಯತೆ ಆಗಿರ್ತಕ್ಕಂಥದ್ದು. ನನ್ನ ಒಂದು ಜೀವ ಇದೇ ರೀತಿಯಲ್ಲಿ ಮುಂದುವರಿಯೋದಕ್ಕಾಗಿ ಡಾಕ್ಟರ್ಗಳು ಅತಿ ದುಬಾರಿ ಬೆಲೆಯ ಇಂಜೆಕ್ಷನ್ನು ಮಾತ್ರೆಗಳನ್ನು ಬರ್ಕೊಟ್ಟಿದ್ದಾರೆ. ಅದನ್ನು ಭರಿಸುವಂತಹ ಶಕ್ತಿ ನನ್ನಲ್ಲಿ ಇಲ್ಲದಂಗೆ ಆಗಿ ಇವತ್ತು ಅದಕ್ಕಾಗಿ ಆರ್ಥಿಕ ಸಂಕಷ್ಟದಲ್ಲಿರುವ ನನಗೆ ಅದನ್ನು ಖರೀದಿ ಮಾಡುವ ಶಕ್ತಿಯೂ ಕೂಡ ಇಲ್ಲದ ಒಂದು ಸ್ಥಿತಿ ನಿರ್ಮಾಣ ಆಗಿರುವುದರಿಂದ ದಯಮಾಡಿ ವೀಕ್ಷಕ ಬಂಧುಗಳಲ್ಲಿ ಸಹಾಯ ಮಾಡಬೇಕು ಅಂತಕ್ಕಂಥ ಮನೋಭಾವ ಇರ್ತಕ್ಕಂಥವ್ರು ನನ್ನ ನಂಬರನ್ನು ಈ ಒಂದು ಇದರಲ್ಲಿ ವಿಡಿಯೋದಲ್ಲಿ ಹಾಕ್ತಾರೆ. ಆ ನಂಬರಲ್ಲಿ ನಂದು ಗೂಗಲ್ ಪೇ ಇದೆ. ಇದಕ್ಕೆ ತಾವು ಸಹಾಯ ಮಾಡಿ.